ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಹೊಸ ಸಂವತ್ಸರದ ವರ್ಷದ ಭವಿಷ್ಯ ಹೇಳತಕ್ಕಂಥದ್ದು, ಅಂದರೆ ಹೊಸ ಸಂವತ್ಸರ ನಮಗೆ ಪ್ರಾರಂಭವಾಗತಕ್ಕಂಥದ್ದು. ಆಯನ, ಋತು, ಮಾಸ, ಪಕ್ಷ ಇವೆಲ್ಲವೂ ಕೂಡ ಇರ್ತಕ್ಕದ್ದು. ಹೊಸ ಪಂಚಾಂಗದ ಫಲಾಫಲಗಳು ಹೇಗಿರುತ್ತೆ, ಪಂಚಾಂಗದ ಒಂದು ಶ್ರವಣ ಮಾಡಿ ಭವಿಷ್ಯವನ್ನು ಹೇಳ್ತಾರಲ್ಲ, ಅದೇ ರೀತಿಯಾಗಿ ಒಂದು ಪಂಚಾಂಗದ ಗ್ರಹಗಳ ಸ್ಥಿತಿಗತಿಗಳು ಹೇಗಿರುತ್ತೆ ಹೇಳ್ತಕ್ಕಂಥದ್ದು ಕೂಡ ಈ ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ಉತ್ತರ ಹಸ್ತ ಚಿತ್ತ ನಕ್ಷತ್ರ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಹೇಗಿದೆ ಹೇಳ್ತಕ್ಕಂಥದ್ದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಂದೋ ರಾಜ ಭವಿಷ್ಯತಿ ಹೇಳತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಸಪ್ತಮದಲ್ಲಿ ರಾಹು ಇದ್ದರೂ ಕೂಡ ರಾಜನಾಗುವಂಥದ್ದು. ವರ್ಷದ ಪೂರ್ತಿ ಕೈತುಂಬ ಕೆಲಸ, ಕೈತುಂಬ ಹಣ ಇವೆಲ್ಲವೂ ಕೂಡ ಸಿಗುವಂಥದ್ದು. ನಿಮ್ಮ ಕುಟುಂಬದ ವಿಚಾರದಲ್ಲಿ ನೋಡಿ, ಹೆಂಡತಿಯ ಮನೆಯಿಂದ ಹಣ ಬರುವಂಥದ್ದು, ಅಥವಾ ಅಲ್ಲಿಂದ ಆಸ್ತಿ ಬರುವಂಥದ್ದು, ಅಥವಾ ಪಿತ್ರಾರ್ಜಿತ ಆಸ್ತಿಗಳು ಬರುವಂಥದ್ದು, ಇವೆಲ್ಲವೂ ಕೂಡ ಒಂದಷ್ಟು ಅನೇಕ ದಿನಗಳಿಂದ ಗೊಂದಲಗಳು ಇರತಕ್ಕಂಥದ್ದು. ಆದರೆ ಅದು ಈಗ ಶಮಯವಾಗತಕ್ಕಂಥದ್ದು, ನಿವಾರಣೆ ಆಗತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ಸಂವತ್ಸರದ ಪರದಲ್ಲಿ ಹೇಳಲ್ಪಡುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ವ್ಯವಹಾರ ಕ್ಷೇತ್ರ ಹೇಳ್ತಕ್ಕಂಥದ್ದು, ಬ್ಯಾಂಕಿಗೆ ಸಂಬಂಧಪಟ್ಟಂಥ ವ್ಯವಹಾರ ಇರಬಹುದು, ಅಥವಾ ಸೊಸೈಟಿ, ಫೈನಾನ್ಸು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಬರ್ತಕ್ಕಂಥದ್ದು. ಏನಾದರೂ ನಿಮ್ಮ ಕೊಟ್ಟಿರ್ತಕ್ಕಂಥ ಹಣ ಅಭಾವ, ಈ ಥರದ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಅನೇಕ ರೀತಿಯ ತೊಂದರೆಗಳನ್ನು, ತಾಪತ್ರೆಗಳನ್ನೆಲ್ಲ ಇದ್ದರೂ ಕೂಡ ಅದು ಈ ವರ್ಷದಲ್ಲಿ ಶಮನಗೊಂಡು ಒಂದು ಉತ್ತರೋತ್ತರ ಅಭಿವೃದ್ಧಿ ಆಗುವಂಥದ್ದು ಕಾಣುತ್ತೆ. ಹಾಗೆ ಕನ್ಯಾ ರಾಶಿಗಳಲ್ಲಿ ಒಂದು ವಿವಿಧ ವಿಚಾರಗಳು ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಉದ್ಯೋಗಗಳಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಒಂದು ಕಂಪ್ನಿಯಿಂದ ಮತ್ತೊಂದು ಕಂಪ್ನಿಗೆ ಹೋಗುವಂಥದ್ದು, ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಂಥದ್ದು, ಅಲ್ಲಿ ವೇತನಗಳನ್ನು ಜಾಸ್ತಿ ಪಡೆಯುವಂಥದ್ದು, ಈ ಥರದ ಒಂದಷ್ಟು ಸುವರ್ಣ ಅವಕಾಶಗಳು ಕನ್ಯಾ ರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗೆ ವಿವಾಹ ಆಗುವಂಥದ್ದು. ನೋಡಿ, ಎಲ್ಲೋ ಒಂದು ಕಡೆ ಈ ವರ್ಷದಲ್ಲಿ ನಿಮ್ಮ ದಾಂಪತ್ಯ ಜೀವನ ವಧುವರರಿಗೆ ಸ್ವಲ್ಪ ಕಷ್ಟದಾಯಕವಾಗಿರ್ತಕ್ಕಂಥದ್ದು. ವಿವಾಹ ನಿಶ್ಚಿತಾರ್ಥ ಆಗಿ ನಿಂತು ಹೋಗುವಂಥದ್ದು ಅಥವಾ ವಿವಾಹದಲ್ಲಿ ತೊಂದರೆಗಳಾಗತಕ್ಕಂಥದ್ದು, ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ವಿಚ್ಛೇದನ ಆಗುವಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಇರ್ತವೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರುವಂಥದ್ದು. ಎಷ್ಟೋ ದಿನದಿಂದ ಎಷ್ಟೋ ವರ್ಷದಿಂದ ಹಣಕ್ಕಾಗಿ ಸತತ ಪ್ರಯತ್ನ ಮಾಡ್ತಿರ್ತೀವಿ, ಅದು ಈ ಸಲ ಒಳ್ಳೆಯದಾಗುತ್ತೆ. ಹಾಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಹೋಗತಕ್ಕಂಥದ್ದು, ಹೌಸ್ ಕೀಪಿಂಗ್ ಕೆಲಸಗಳನ್ನು ಮಾಡಿಕೊಂಡು ದಿನನಿತ್ಯದ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥವ್ರು, ಅಥವಾ ಮಾಸಿಕ ವೇತನವನ್ನು ಪಡೆದು ಕೆಲಸಗಳನ್ನು ಮಾಡ್ತಕ್ಕಂಥವ್ರಿಗೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ. ಹಾಗೆ ದಾಂಪತ್ಯದ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಮೂರನೆಯ ವ್ಯಕ್ತಿಗಳಿಂದ ತೊಂದರೆಗಳಾಗತಕ್ಕಂಥದ್ದು, ಮೂರನೆಯ ವ್ಯಕ್ತಿಗಳಿಂದ ದುರಂತಗಳು ಸಂಭವಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕನ್ಯಾ ರಾಶಿಗಳಿಗೆ ಇರ್ತಕ್ಕಂಥದ್ದು. ಹಾಗೆ ಹೈನುಗಾರಿಕೆಯಲ್ಲಿ ಅಥವಾ ಕೃಷಿಯಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಈ ಸಂವತ್ಸರದ ಫಲದಲ್ಲಿ. ಇದರ ಜೊತೆಗೆ ವಾಹನ ಚಾಲಕರಿಗೆ, ಆಟೋ ಚಾಲಕರಿಗೆ ಸರ್ಕಾರ ಒಂದು ಪ್ರಶಂಸನೀಯವಾದಂತಹ ಪ್ರಶಸ್ತಿ, ಪುರಸ್ಕಾರ ಅಥವಾ ಒಂದು ಒಳ್ಳೆ ರೀತಿಯ ಒಂದು ಬಾಂಧವ್ಯ ಇವೆಲ್ಲವೂ ಕೂಡ ಸಿಗುವಂಥದ್ದು. ಹಾಗೆ ಲೆಕ್ಕಪತ್ರಗಳ ಜಿ ಎಸ್ ಟಿ ಇರ್ಬೋದು, ಟ್ಯಾಕ್ಸಿಗೆ ಸಂಬಂಧಪಟ್ಟಂಥ ಇರ್ಬೋದು, ಬ್ಯಾಂಕಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರ ಅಥವಾ ಲೋನು ಇತ್ಯಾದಿಗಳಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ವೀಕ್ಷಕರೇ. ಹಾಗೆ ಇದರ ಜೊತೆಗೆ ಅನೇಕ ರೀತಿಯ ವ್ಯವಹಾರ ಸೇರಿಕೊಂಡು ಒಂದು ಉದ್ದವಾದಂಥ ಒಂದು ಕಾರ್ಯಪ್ರವೃತ್ತಿ ನಿಮ್ಮದಾಗ್ತಾ ಇರುತ್ತೆ.
ಹಾಗೆ ಲೇಖನಿಗಳ ವ್ಯವಹಾರ ಇರ್ಬೋದು, ಪೆನ್ನು ಪಠ್ಯ ಪುಸ್ತಕಗಳ ವ್ಯವಹಾರ ಕ್ಷೇತ್ರ ಇರ್ಬೋದು, ಮುದ್ರಣ ವಿಭಾಗ ಇರಬಹುದು, ಸರ್ಕಾರಿ ಮುದ್ರಣ ಇರ್ಬೋದು ಅಥವಾ ಪ್ರೈವೇಟ್ ಮುದ್ರಣ ಇರ್ಬೋದು, ಎಲ್ಲವೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಇನ್ನು ಅಂಚೆ ಇಲಾಖೆಯಲ್ಲಿ ಅಲ್ಲಿಯೂ ಕೂಡ ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡು ವ್ಯವಹಾರದಲ್ಲಿ ಅಭ್ಯುದಯವನ್ನು ಪಾಲುದಾರಿಕೆಯಲ್ಲಿ ಮಾಡ್ತಕ್ಕಂಥದ್ದಿರ್ಬೋದು ಅಥವಾ ಜಾಹೀರಾತುಗಳ ವಿಭಾಗ ಇರ್ಬೋದು, ಈ ಥರದ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಗೂಗಲ್ ಸಂಬಂಧಪಟ್ಟಂಥ ವ್ಯವಹಾರ, ಗೂಗಲ್ನಲ್ಲಿ ಜಾಹೀರಾತು ಇರ್ಬೋದು, ಮಾರ್ಕೆಟಿಂಗ್ ಇರ್ಬೋದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ದ್ವಿಗುಣ ಲಾಭವನ್ನು ತಂದುಕೊಟ್ಟು ಹೆಚ್ಚು ಅಭಿವೃದ್ಧಿಯನ್ನು ಕೊಡ್ತಾ ಇರುತ್ತೆ ಕನ್ಯಾ ರಾಶಿಯವರಿಗೆ. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೊಸ ಸಂವತ್ಸರದ ಫಲಾಫಲಗಳು ತುಂಬ ಚೆನ್ನಾಗಿ ಕನ್ಯಾ ರಾಶಿಯವರಿಗೆ ಇದೆ ಅಂತ ಕೂಡ ಹೇಳ್ಬರುತ್ತೆ. ಆದಿಭಾಗ, ಅಂತ್ಯಭಾಗ ಮತ್ತು ಮಧ್ಯಭಾಗದಲ್ಲಿ ಕನ್ಯಾ ರಾಶಿಯವರಿಗೆ ಸಂತಾನದ ಫಲ ಇದೆ ಹೇಳತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹಲವು ವಿಚಾರಗಳನ್ನು ನಾವು ಚಿಂತನೆಯನ್ನು ನಾವು ಮಾಡಲೇಬೇಕಾಗಿರ್ತಕ್ಕಂಥದ್ದು. ನಿಮ್ಮ ವೈಯಕ್ತಿಕವಾದಂಥ ಸಮಸ್ಯೆಗಳಿದ್ದರೆ ಅದಕ್ಕೂ ಕೂಡ ಕೆಲವೊಂದಷ್ಟು ವೈಯಕ್ತಿಕ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ. ನಿಮಗೂ ನಿಮ್ಮ ಕುಟುಂಬದ ವರ್ಗದವರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ ಅಂತ. ಶುಭವಾಗಲಿ, ಒಳ್ಳೆಯದಾಗಲಿ.